ಮಾತಿನ ಪ್ರಕಾರ ನಡ್ಕೊಳ್ಳೋ ವ್ಯಕ್ತಿಯಾಗಿರ್ಬೇಕು. ವಾವ್, ನಂಗಂತೂ ಮೂವಿ ತುಂಬಾ ಇಷ್ಟ ಆಯ್ತು.
That was a good one.
ಪ್ರಕಾರ please come on stage.
Sir, ತುಂಬ ಒಳ್ಳೆ ಪ್ರಯತ್ನ ಸರ್, ತುಂಬ ಚೆನ್ನಾಗಿದೆ.
Thank you, thank you.
Super, ಎಲ್ಲರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಅದು ಫಸ್ಟು ಅದು ಗಾಡಿ ಮೇಲೆ ಇಟ್ಕೊಂಡು ವ್ಯಾಮೋಹ, ಅದು ಇದಾಗೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಸೂಪರ್, ಒಳ್ಳೇದಾಗಲಿ ನಿಮ್ಮ ಟೀಮ್ಗೆ.
Thank you, thank you, thank you so much. ಹೌದೌದು, ಆ್ಯಕ್ಟಿಂಗಲ್ಲಿ ಮಾತ್ರ ಆ ಥರ ಮಾಡೋದು.
Uh, who is Rahul Jagdev?
Rahul D O P cameraman.
Yeah, I mean, is he here?
ಅಂದರೆ ಇಲ್ಲಿ ಇಲ್ಲಿ ಟೀಮ್ ಈಗ ಬಂದಿಲ್ಲ, ಪ್ರೆಸೆಂಟ್ ಅಲ್ಲಿಲ್ಲ.
He did a brilliant work, seriously.
Thank you,
Starting shot and also that fight sequence was there. He composed it really well. Like, it's too good.
thank you, thank you, thank you, thank you so much sir. ನಂದೇ.
Thank you team, thank you audience. So ನಮ್ಮ ಕಲಾಪ್ರೇಮಿ ತಂಡದಿಂದ ಒಂದು.
Thank thank you so much Kalapremi ಪ್ರೊಡಕ್ಷನ್ಗೆ, ಸುಜಿತ್ ಅವ್ರಿಗೆ ತುಂಬ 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 thanks ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಹಲೋ, ಯಾ, ಇನ್ನೊಂದು ಆ್ಯಡ್ ಮಾಡಬೇಕಾಗಿತ್ತು ಇವ್ರ ಬಗ್ಗೆ. Revanth is one of my friend actually, and ಇದು ಸ್ಕ್ರೀನಿಂಗ್ ಅಂತ ಯಾವಾಗ we started up like hunt ಮಾಡ್ತಾ ಇದ್ವಿ, ಆ ಟೈ ಆ time was so passionate. With two hours ಇದೆ, ನಾನು ಗ್ರೇಡಿಂಗ್ ಇನ್ನೂ ಆಗಿಲ್ಲ, ಪ್ಲೀಸ್ ಚೆಕ್ ಅಂತ ಹೇಳ್ಬಿಟ್ಟು ಕಳಿಸಿದ್ದ. So by default I had taken that movie. Story super ಆಗಿತ್ತು. ಅದನ್ನು ನನ್ನ ಬೈ ಚಾನ್ಸ್ ಸ್ಟೋರಿ ಇಲ್ಲ ಅಂದ್ರೂ ನಾನು ತಗೋತಿದ್ದೆ because of your hard work, because thirty first ಒಳಗಡೆ ಮೂವಿನ ರೆಡಿ ಮಾಡಿ just because of screening. So that is for that round of applause and for passionate.
Thank you, thank you so much.
ನಾವು ಸಾಕಷ್ಟು ಟೆಲಿಫಿಲ್ಮ್ಗಳು ನೋಡ್ತಾ ಇರ್ತೀವಿ. ಆದ್ರೆ ಈ ಮೆಟೀರಿಯಲಿಸ್ಟಿಕ್ ಲೈಫನ್ನ ಇಟ್ಕೊಂಡು ಅದ್ರಲ್ಲಿ ಆಗುವಂತ ತ- ತಲ್ಲಣ ಇದೆಯಲ್ಲ, ಅದು ಬೈಕ್ ಅನ್ನೋ ಒಂದೊಂದು ಕ್ಯಾರೆಕ್ಟರ್ ಇದೆಯಲ್ಲ, ಇಲ್ಲಿ ನಾಯಿ ಒಂದು ಹೇಗೆ ಕ್ಯಾರೆಕ್ಟರ್, ಅಲ್ಲಿ ಬೈಕುನು ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಆ ಕ್ಯಾರೆಕ್ಟರ್ ಸುತ್ತ ಆಗುವಂತ ತಳಮಳ, ಒದ್ದಾಟ. ಅದರಲ್ಲೂ ಒಂದು ಕಾಲದಲ್ಲಿ ಆರ್ ಎಕ್ಸ್ ಅನ್ನೋದು ಎವರ್ ಗ್ರೀನ್, ಇದು ಒಂಥರ ಸೂಪರ್ ಹೀರೋ ಇದ್ದಂಗೆ ಅದು. ಸೊ ಅದನ್ನ ಕಳ್ಕೊಳ್ಳುವಂಥದ್ದು, ಆ ಒದ್ದಾಟಗಳೆಲ್ಲ ಇದಾವಲ್ವಾ, ಅದು ಎಲ್ಲೋ ಒಂದ್ ಕಡೆ ಅದು ಕಾಡಿಸುತ್ತೆ. ಅಂತ ಕಾಡೋ ಕಥೆಗಳನ್ನ ನಿಮ್ಮ ನೀವು ಅದನ್ನ ಮಾಡಿದಾಗ ಅದು ಆಡಿಯನ್ಸ್ಗೆ ಹೆಚ್ಚೆಚ್ಚು ತಲುಪುತ್ತೆ.
ಶಾರ್ಟ್ ಫಿಲಿಮ್ ನಾನು ಅಲ್ಲಿಂದನೇ ನೋಡಿದ್ದು, ಅದ್ಭುತವಾಗಿದೆ. ಏನು ಹೇಳ್ಬೇಕು ಅಂತಂದ್ರೆ ಕ್ಯಾರೆಕ್ಟರ್ ಇದೆಯಲ್ಲ, ಮಾತಿನ ಪ್ರಕಾರ ಮತ್ತೆ ನಿಂದೆ ಅದ್ಭುತವಾಗಿದೆ ಸರ್. ಎಲ್ಲ ಪಾತ್ರಗಳು ಅದು ಕರೆಕ್ಟಾಗಿ ಸೆಟ್ ಮಾಡಿದ್ರಿ. ಪಾತ್ರಗಳು ತುಂಬಾ ಚೆನ್ನಾಗಿ ಅದು ಕನೆಕ್ಟ್ ಆಗಿತ್ತು. ಅದು ಒಂದು ಮಿಸ್ ಹೇಳ್ಬೇಕು ಹೇಳ್ಬೇಕು ಅಂತ ಹೇಳ್ತೀನಿ.
Same here, same here. ನನಗೂ ಮಾತಿನ ಪ್ರಕಾರ ಹೇಳ್ಬೇಕಾಗಿತ್ತು ಗೈಸ್, ನೀವು ಅದನ್ನ ಆಕ್ಚುಲಿ ಮೂವಿ ಮಾಡಬಹುದು.
ಹೌದು ಸರ್.
ನನಗೆ ಪ್ರತಿಯೊಂದು ಕ್ಯಾರೆಕ್ಟರ್ ಆಗ್ಬಹುದು, ಆಮೇಲೆ ಶಾರ್ಟ್ಸ್ ಗಳಾಗಬಹುದು, ಪ್ರತಿಯೊಂದು. ಅವ್ರು ಆಕ್ಚುಲಿ ರಿಯಲ್ ಹೇರ್ ಕಟ್ ಮಾಡ್ಬಿಡ್ಬೇಕು. ಎನಿಹೌ ತಲೆ ಬೋಳಿಸ್ಕೊಂಡಿದ್ರು ಅವರು ಫ್ರೇಮ್ ನಲ್ಲಿ. ಕಟ್ ಮಾಡು, ಅದು ಒಂದ್ ಲೈಕ್ ಅನಿಸ್ತು, ಲೈಕ್ ಕಟ್ ಮಾಡ್ಬೇಕಾಗಿತ್ತೇನೋ ಫಾರ್ ರಿಯಲ್ ಫೀಲ್ಗೆ ಅಂತ. But otherwise it was like a movie. Like ನೀವು ನಿಲ್ಲಿಸಿದಾಗ ಇಂಟರ್ವ್ಯೂ ಬಿಡ್ತು, ಮುಂದುವರಿಯುತ್ತೇನೋ ಅದು ಅಂತ ಹೇಳಿ. Being R X fan, entire ಟೀಮ್ಗೆ ಸರ್, ಸ್ಪೆಷಲಿ ಹೀರೋ, ನಿಮ್ಮ ನಿಮ್ಮ ನೀವು ಒಂದ್ ಕಡೆ ಅಳ್ತೀರಾ ನೀವು, ನಿಮ್ಮ ಅಂದ್ರೆ ಪೊಲೀಸ್ ಬೈದ್ಬಿಟ್ಟು ಹೊರಗಡೆ ಕಳಿಸ್ದಾಗ ನೀವು ನಡ್ಕೊಂಬರಾಗ ಅಳ್ತೀರಾ, ಅದು ನಂಗೆ ಲಿಟರಲಿ ಟಚ್ ಆಯ್ತು ಸರ್. ಅದು Really beautiful acting.
Thank you sir, thank you.
ಸಿನಿಮಾನೇ ಮಾಡ್ಬೋದು ಸರ್ ಅದು.
ಸಾರಿ, ಮಾತಿನ ಪ್ರಕಾರ ಟೀಮ್ ಆಕ್ಚುಲಿ ಆವಾಗ ನಾನು ಮಾತಾಡೋಕ್ಕಾಗಲಿಲ್ಲ. ಎಂಟೈರ್ ಟೀಮ್ ನನಗೆ ಯಾರ್ದೂ ಲೈಕ್ ಒಂದು ಆರ್ಟಿಫಿಷಿಯಲ್ ಆ್ಯಕ್ಟಿಂಗ್ ಅಂತ ಫೀಲ್ ಆಗಲಿಲ್ಲ. ತುಂಬ ನ್ಯಾಚುರಲ್ ಆಗಿತ್ತು ಪ್ರತಿಯೊಬ್ಬರು ಆ್ಯಕ್ಟಿಂಗು. ಅಲ್ಲಿರೋ ಕಾಸ್ಟ್ ಇಲ್ಲಿ ಬಂದಿದ್ರಲ್ಲ, ಆ್ಯಂಡ್ ಎಸ್ಪೆಷಲಿ ಹೀರೋ ಅವರು, ಸರ್ ಹೇಳ್ದಂಗೆ ಅವರು ಆ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಏನು ಇಟ್ಕೊಂಡಿದ್ರು ಅವ್ರು ಆ ಡಾಗ್ ಇದ್ರ ಜೊತೆ, ಬೈಕ್ ಜೊತೆ. ಸೊ ಅದು ಗೊತ್ತಾಗ್ತಿತ್ತು. ಲೈಕ್ ಅಷ್ಟು ನಮಗೂ ಲೈಕ್ ಆ ಬೈಕ್ ಫೀಲಿಂಗ್ ಇರುತ್ತೆ ಯೂಶಲಿ ಹುಡುಗರಿಗೆ. ಅದು ತುಂಬಾ ಚೆನ್ನಾಗಿ ತೋರಿಸಿದ್ದೀರಾ ಸರ್ ನೀವು. ಅಂಡ್ ಎಡಿಟಿಂಗ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. ಚೆನ್ನಾಗಿ ಮಾಡಿದ್ರೆ, ಸಖತ್ತಾಗಿದೆ.
Thank you, thank you.
And congratulations.